ಬಹಳ ವಿಶೇಷವಾಗಿ ಹಂತ ಹಂತವಾಗಿ ಅಭಿವೃದ್ಧಿಯನ್ನು ನೋಡಬೇಕಾಗಿತ್ತು. ಭಾಳ ವಿಚಾರಗಳಲ್ಲಿ ಅಭಿವೃದ್ಧಿ ವಿಚಾರ ಅಂತಂದಾಗ ನಿಧಾನ ಆಗಿದೆ, ಪ್ರಗತಿ ಇಲ್ಲ ಅನ್ನೋವಂಥದ್ದನ್ನೇ ನಾವು ವೈಫಲ್ಯಗಳನ್ನೇ ನೋಡಿಕೊಂಡು ಬರುವಂಥ ಪರಿಸ್ಥಿತಿ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕ್ಯಾಸಂಬಳ್ಳಿ ಹೋಬಳಿಗೆ ಮತ್ತು ಪಂಚಾಯಿತಿಗೆ ವಿಶೇಷವಾಗಿರುವಂಥ ಅಭಿವೃದ್ಧಿ ಆಗಿರೋದು. ಕ್ಯಾಸಂಬಳ್ಳಿ ಪಂಚಾಯಿತಿಯಲ್ಲಿ ಏನೇನು ವಿಶೇಷತೆ ಇದೆ ಅಂತಂದರೆ, ಮೊದಲನೇದಾಗಿ ಕ್ಯಾಸಂಬಳ್ಳಿ ಪಂಚಾಯಿತಿ ಇಲ್ಲೊಂದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಆಗಿದೆ. 6 ಎಕರೆ ಸರ್ಕಾರದಲ್ಲಿ ಜಾಗ ಕೊಟ್ಟಿದ್ದೀವಿ ನಾವು. ಅಂದರೆ ಇದೇ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಾಗ 6 ಎಕರೆ ನಾವು ಜಾಗ ಕೊಡೋಷ್ಟರಲ್ಲಿ 20 ಕೋಟಿ ಅನುದಾನದಲ್ಲಿ ಮೊರಾರ್ಜಿ ವಸತಿ ಶಾಲೆಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ಭಾಳ ವರ್ಷಗಳ ಬೇಡಿಕೆಗಳು ಪ್ರೊಟೆಸ್ಟ್ ಮಾಡಿದ್ದಾರೆ. ಈ ಜಾಗಕ್ಕೆ ನಾವು PU ಕಾಲೇಜನ್ನು ತರುವಂಥ ಪ್ರಯತ್ನ ಮಾಡಿದ್ದೀವಿ, ಯಶಸ್ವಿಯಾಗಿದ್ದೀವಿ PU college ತರಲಿಕ್ಕೆ. ಅದಾದಮೇಲೆ ಪೊಲೀಸ್ ಸ್ಟೇಷನ್ ಇರಲಿಲ್ಲ, ಮತ್ತು ನಾವು ಶಿಫ್ಟಿಂಗಲ್ಲಿ ಇಲ್ಲಿಗೆ ಒಂದು ಪೊಲೀಸ್ ಸ್ಟೇಷನ್ನು, ಹೊಸ ಪೊಲೀಸ್ ಸ್ಟೇಷನ್ನು ಕೂಡ 2 ಕೋಟಿಯಲ್ಲಿ ಮಾಡುವಂಥದ್ದು ವ್ಯವಸ್ಥಿತವಾಗಿ ಆಗಿದೆ. ಅದೇ ರೀತಿ ಹಂತ ಹಂತವಾಗಿ ನಾವು ಕ್ಯಾಸಂಬಳ್ಳಿ ಕ್ಷೇತ್ರನ ಅಭಿವೃದ್ಧಿ ಮಾಡುವಂಥದ್ರಲ್ಲಿ ನಾವು ಯಾವುದೇ ಒಂದು ಇಲಾಖೆನೂ ಕೂಡ ಇಲ್ಲಿ ಕೆಲಸ ಮಾಡಬೇಕು ಅಂತಂದ್ಬಿಟ್ಟು ಪ್ರಯತ್ನ ಮಾಡಿದಾಗ ಮೊದಲಲ್ಲಿ ನಾವು ನಾಡು ಕಚೇರಿನ ಇಲ್ಲಿ ತರ್ತೀವಿ. ತದನಂತರ ದಿನಗಳಲ್ಲಿ ಪಂಚಾಯತಿ ಆಫೀಸ್ನ ಇಲ್ಲಿ ಇದು ಮಾಡ್ತಾರೆ. ಪಂಚಾಯತಿ ಆಫೀಸ್ ವಿಶೇಷತೆ ಏನಂದರೆ, ಬರುವಂಥ ದಿನಗಳಲ್ಲಿ ಪಂಚಾಯತಿ ಆಫೀಸಲ್ಲಿ ಏಕಾತದ ಏನು ಸಮಸ್ಯೆ ಇಷ್ಟು ದಿನ ಇರ್ತಾ ಇತ್ತು, ಇನ್ನು ಮುಂದೆ ಆ ಸಮಸ್ಯೆ ಬಗೆಹರಿಸಿ ಈ ಪಂಚಾಯತಿ ಆಫೀಸಲ್ಲಿ ಸರ್ಕಾರದ ಒಂದು ನಿರ್ಧಾರ ಆದೇಶ ಕೂಡ ಆಗಿದೆ, ಏಕಾತನೂ ಕೂಡ ಪಂಚಾಯತಿಯಲ್ಲೇ ಮಾಡಬೇಕು ಅನ್ನುವಂಥ ಸರ್ಕಾರದ ಒಂದು ನಿಲುವು ಬಹಳ ವಿಶೇಷವಾಗಿದೆ. ಅದಾದಮೇಲೆ ಇಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗೆ ಈ ESI card ಮತ್ತು ಅವರಿಗೆ PF ಏನೇನು ಸೌಲಭ್ಯಗಳಿರುತ್ತೆ ಅವೆಲ್ಲ ವಿಶೇಷವಾಗಿರುವಂಥ ಸೌಲಭ್ಯಗಳು ಇಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗೆ ಅವಕಾಶ ಆಗಿದೆ. ಇದು ಪಂಚಾಯತಿ ವ್ಯವಸ್ಥೆಯಲ್ಲಿ ಇದೊಂಥರ ಬದಲಾವಣೆ, ಅದ್ರ ಜೊತೆಯಲ್ಲಿ ಅವಕಾಶಗಳು ಕೂಡ ಅವರಿಗೆ ಒಳ್ಳೆ ಅವಕಾಶಗಳು ಸಿಕ್ಕಿದೆ.
ಮೇಡಮ್, ಇದು ಅನುದಾನ ಎಷ್ಟು ಮೇಡಮ್? ಮತ್ತೆ
ಈ ಪಂಚಾಯತಿ ಕಟ್ಟಡ ಕಟ್ಟಲಿಕ್ಕೆ ಸರ್ಕಾರದಲ್ಲಿ ಅವರಿಗೆ ಅಂತ ಈ ಪಂಚಾಯತಿಗೆ ಒಂದು ಸ್ವಲ್ಪ ಅನುದಾನ ಇರುತ್ತೆ. ಒಂದು ಕಟ್ಟಡ ಕಟ್ಟಲಿಕ್ಕೇನೆ ಪಂಚಾಯತಿ ಕಟ್ಟಲಿಕ್ಕೆ ಇವರಿಗೆ ಒಂದು ಅನುದಾನ ಇರುತ್ತೆ, ಅದಕ್ಕೆ ತುಂಬ ಲಿಮಿಟ್ ಇರುತ್ತೆ. ಆಮೇಲೆ ಇವರು ನರೇಗಾ ಕಾರ್ಯಕ್ರಮದ ಯೋಜನೆನೂ ಉಪಯೋಗ ಮಾಡಿಕೊಂಡು ಈ ಕಟ್ಟಡನ ಭಾಳ ಅನುಕೂಲ ಆಗೋಂಗೆ ಚೆನ್ನಾಗಿ ಕಟ್ಟಿದ್ದಾರೆ ಅನ್ನೋದಕ್ಕಿಂತ ಈ ಭಾಗದಲ್ಲಿರುವಂಥ ರೈತರಿಗೆ, ಬಡವರಿಗೆ ಹತ್ರನೂ ಆಗ್ಬೇಕು, ಅವ್ರಿಗೆ ಏನಾದರೂ ಸಮಸ್ಯೆಗಳು ಹುಡ್ಕೊಂಡು ಬಂದರೆ ಹತ್ರ ಕೂಡ ಆಗಬೇಕು. ಆ ರೀತಿ ಯೋಗ್ಯವಾಗಿರುವಂಥ ಕಟ್ಟಡ ಕಟ್ಟಿದ್ದಾರೆ. ಹಿಂದೆ ಇದ್ದಿದ್ದು ಬಹಳ ವರ್ಷಗಳ ಹಳೇದು, ಯಾವಾಗ ನೋಡಿದ್ರು ಆ ಪಂಚಾಯತಿಯಲ್ಲಿ ಅನಾನುಕೂಲನೇ ಜಾಸ್ತಿ ಇದೆ ಅಂತಾನೆ ಬರ್ತಾ ಇದ್ರು. ಇದು ಪಂಚಾಯತಿ ಅಂತ ನೋಡೋದಕ್ಕಿಂತ 10 ಹಳ್ಳಿಯ ಸಮಸ್ಯೆಗಳನ್ನ ಬಗೆಹರಿಸುವಂಥ ದೇವಸ್ಥಾನವಾಗಿ ನೋಡಬೇಕು ಅಂತ ನಾನು ಹೇಳ್ತೀನಿ. ಪಂಚಾಯತಿ ಕಟ್ಟಿರೋದೇ ವಿಶೇಷತೆ ಅಲ್ಲ. ಪಂಚಾಯತಿಗೆ ಯಾರೇ ಸಮಸ್ಯೆ ಹುಡ್ಕೊಂಡು ಬಂದಾಗ ಪಂಚಾಯತಿ ಸಮಸ್ಯೆಗಿಂತ ಅದನ್ನ ಅವ್ರ ಸಮಸ್ಯೆಗಳನ್ನ ಜವಾಬ್ದಾರಿಯಿಂದ ತಗೊಂಡು ಗಂಭೀರವಾಗಿ ನೋಡಿ ಅದನ್ನ ಒಂದು ದೇವಸ್ಥಾನ ತರ ಮಾಡಬೇಕು. ಕಟ್ಟಡ ಕಟ್ಟಿದ ತಕ್ಷಣ ಅದು ದೇವಸ್ಥಾನ ಆಗಕ್ಕಾಗಲ್ಲ. ಅದಕ್ಕೆ ಆ ಪವಿತ್ರತೆನ ಕಾಪಾಡುವಂಥವ್ರು ಮೆಂಬರ್ಸ್ ಆಗಿರ್ಬೋದು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಅಲ್ಲಿ ಕೆಲಸ ಮಾಡೋ ಸಿಬ್ಬಂದಿ, ಅವ್ರ ವರ್ತನೆ ನಡವಳಿಕೆ ಅದನ್ನ ಪವಿತ್ರತೆನ ಕಾಪಾಡು. ನರೇಗಾ ಅನುದಾನ ಮತ್ತು ಪಂಚಾಯತಿಯಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಟೋಟಲ್
ಅನುದಾನ ಎಷ್ಟು ಮೇಡಮ್?
ರೈತರಿಗೆ ಇನ್ನೇನೇನು ಮಾಡಿ ನಮ್ಮ ಸರ್ಕಾರ.
35 ಲಕ್ಷ.
ಧನಂತೆ ಸೌಭಾಗ್ಯಂ ಆಯುಪುತ್ರಾನ್ ದದಾತೆ. ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು, ಮನೋವಾಂಛ ಫಲಸಿದ್ಧಿರಸ್ತು. ನಮೋ ನಮೋ ಭವತಿ ಜಾಯಮಾನೋನ್ನ ಯನ್ನಾಮೇ ಭಾಗಂ ದೇವೇಭ್ಯೋ ವಿದದಾತ್ಯಾಯನ್ನ ಸ್ವಚಂದ್ರಮಾ ದೀರ್ಘಮಾಯು ಮನೋವಾಂಛ ಮಹಾಪ್ರಸಾದ ಸಿದ್ಧಿರಸ್ತು. ಎಲ್ಲ ಮುಟ್ಕೊಂಡು.